ಎಸ್.ಎನ್.ಆರ್.ಆಸ್ಪತ್ರೆಯಲ್ಲಿನಾಯಿಗಳ ಕಾಟಕ್ಕೆ ಮುಕ್ತಿ ಎಂದು. ಕೋಲಾರ ಸರ್ಕಾರಿ ಆಸ್ಪತ್ರೆ ಅಂದರೆ ಯಾಕೆ ಸಾರ್ವಜನಿಕರು ಮೂಗು ಮುರಿತಾರೆ ಅಂದರೆ ಇಲ್ಲಿದೆ ತಾಜಾ ಉದಾಹರಣೆ. ನಗರದ ಎಸ್.ಎನ್.ಆರ್ ಆಸ್ಪತ್ರೆಯ ಎಲ್ಲ ವಾರ್ಡ್ಗಳಲ್ಲಿ ಬೀದಿ ನಾಯಿಗಳದ್ದೇ ದರ್ಬಾರ್. ಆಸ್ಪತ್ರೆಯ ಸಿಬ್ಬಂದಿ ಕಣ್ಣಿದ್ದು ಕುರುಡರಂತೆ ಆಸ್ಪತ್ರೆಯಲ್ಲಿ ಓಡಾಡ್ತಾ ಇರ್ತಾರೆ ಹೊರತು ನಾಯಿಗಳನ್ನು ಓಡಿಸುವ ಅಥವಾ ಅವು ಬರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಹೊರೋದಿಲ್ಲ. ಡಿ ನೌಕರರ ಮೇಲೆ ಹಿಡಿತ ಇಲ್ಲದ ಡಿಎಚ್ಒ ಪ್ರತಿದಿನ ಆಸ್ಪತ್ರೆಯ ರೌಂಡ್ಸ್ ಮಾಡ್ತಾರೆಯೋ ಇಲ್ವೋ ದೇವರಿಗೆ ಗೊತ್ತು. ಬೀದಿ ನಾಯಿಗಳು ಒಂದು ವೇಳೆ ಮಕ್ಕಳನ್ನ, ಸಾರ್ವಜನಿಕರನ್ನ, ವೃದ್ಧರನ್ನ ಕಚ್ಚಿದ್ರೆ ಜವಾಬ್ದಾರಿ ಯಾರು? ಯಾವುದೇ ಅಹಿತಕರ ಘಟನೆಗಳು ನಡೆಯುವ ಮುನ್ನ ರೋಗಿಗಳು, ಸಾರ್ವಜನಿಕರು ಮುಕ್ತವಾಗಿ ಭಯ ಇಲ್ಲದೆ ಆಸ್ಪತ್ರೆಯಲ್ಲಿ ಓಡಾಡಲು ಬೆಳಿಗ್ಗೆ ರಾತ್ರಿ ಎನ್ನದೇ ತಮ್ಮದೇ ವಾಸಸ್ಥಳ ಎಂಬಂತೆ ರಾಜಾರೋಷವಾಗಿ ಓಡಾಡುವ ಇಂಥ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುವ ಕೆಲಸ ಆಸ್ಪತ್ರೆಯ ಸಿಬ್ಬಂದಿ ಮಾಡ್ತಾರೆಯೇ? ಡಿಎಚ್ಒ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೆಯೇ ಅನ್ನೋದನ್ನ ಕಾದು ನೋಡಬೇಕಿದೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
क्यों करेंगे?
खाली कौन सा स्टार्ट है?
हम एक्सर आए और हाँ बांग कर लेंगे, बोल लेंगे क्या फाइल बना लेंगे।
हाथ पकड़ा के
हाँ, पूरा यहाँ छे माँ।